ಎಲ್ಲರಿಗೂ ನಮಸ್ಕಾರ. ಧ್ರುವತಾರೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಿನಿಮಾ ಮೇಲಿನ ಪ್ರೀತಿ ಎಲ್ಲರಿಗೂ ಇರಬೇಕು, ಯಾಕಂದ್ರೆ ಮನರಂಜನೆ ಜೀವನದ ಅವಿಭಾಜ್ಯ ಅಂಗವಾಗಿರುತ್ತೆ. ಆದ್ರೆ ಸಿನಿಮಾ ಮೇಲಿನ ಪ್ರೀತಿ ಅಥವಾ ವ್ಯಾಮೋಹ ಅತಿರೇಕಕ್ಕೆ ಹೋದಾಗ ಅದರಿಂದ ಅನಾಹುತಗಳು ಸಂಭವಿಸುತ್ತೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಬುಧವಾರ ತಡರಾತ್ರಿ ಒಂದೂವರೆ ಗಂಟೆಗೆ ರಿಲೀಸ್ ಆದಂತಹ ಪ್ರೀಮಿಯರ್ ಶೋ, ಅದು ಕೂಡ ಐಕಾನ್ ಸ್ಟಾರ್ alluarjun ಹಾಗೂ ಕನ್ನಡತಿ rashmikamandana ಅಭಿನಯದ pushpa two cinema. ಈಗಾಗಲೇ pushpa ಒನ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ರಿಲೀಸ್ ಆಗಿ ದೊಡ್ಡ ಮಟ್ಟದ ಸಕ್ಸಸ್ ಅನ್ನ ಪಡ್ಕೊಂಡಿತ್ತು. ಅದರ ಬೆನ್ನಲ್ಲೇ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬಂದಂತಹ ಈ ಒಂದು pushpa ಸಿನಿಮಾವನ್ನ ಜನರು ವೀಕ್ಷಣೆ ಮಾಡೋದಕ್ಕೆ ಅಂತ ಕಾತರರಾಗಿ ಕಾಯ್ತಾ ಇದ್ರು. ಇದೇ ರೀತಿಯಾಗಿ ಭಾರತದಲ್ಲಿ ಎಂಟು ಸಾವಿರ ಶೋಗಳನ್ನ ಅಂದ್ರೆ ಸ್ಕ್ರೀನ್ಗಳನ್ನ ನೀಡಿರ್ತಾರೆ ಈ ಒಂದು ಸಿನಿಮಾಗಾಗಿ. ವಿದೇಶಗಳಲ್ಲಿ ನಾಲ್ಕು ಸಾವಿರ ಸ್ಕ್ರೀನ್ಗಳನ್ನ, ಒಟ್ಟಾರೆ ಹನ್ನೆರಡು ಸಾವಿರ ಸ್ಕ್ರೀನ್ಗಳನ್ನ pushpa two ಸಿನಿಮಾಗಾಗಿ ನೀಡಿದ್ದಾರೆ. ಬೆಂಗಳೂರು ಒಂದರಲ್ಲೇ ಸಾವಿರದ ನಾನೂರ ಐದು ಶೋಗಳನ್ನ ಕೊಟ್ಟಿದ್ದಾರೆ pushpa ಸಿನಿಮಾ ಸಿನಿಮಾಗಾಗಿ. ಹಾಗೆ ನಡೆದ ಘಟನೆನಾದ್ರೂ ಏನು ಅಂತ ನೋಡೋದಾದ್ರೆ, ಈ ಒಂದು ವಿಷಯದ ಕುರಿತಾಗಿ ಬುಧವಾರ ತಡರಾತ್ರಿ ಒಂದೂವರೆ ಗಂಟೆಗೆ ಆ ಶುರುವಾದಂತ ಶೋನ ನೋಡೋದಕ್ಕೆ ಅಂತ ಹೇಳಿ ಬಹಳಷ್ಟು ಜನ ಬಂದಿರ್ತಾರೆ. ಅಂಡ್ ಈ ಘಟನೆ ನಡೆದಿರೋದು heydarabad ನ ಸಂಧ್ಯಾ ಥೇಟರ್ನ ಬಳಿ. ಸಂಧ್ಯಾ ಥಿಯೇಟರ್ಗೆ ಅಲ್ಲಿ ಒಂದು ಸಾವಿರ ಸೀಟಿಂಗ್ ಕೆಪಾಸಿಟಿ ಇರುತ್ತೆ ಥಿಯೇಟರ್ ನಲ್ಲಿ, ಆದ್ರೆ ಅದಕ್ಕಿಂತ ಹೆಚ್ಚಿನ ಜನಸಂಖ್ಯೆ ಅಲ್ಲಿ ಆವರಿಸಿರುತ್ತೆ. ಯಾಕೆ ಅಂದ್ರೆ ಆ ಥಿಯೇಟರ್ಗೆ ಸಿನಿಮಾವನ್ನು ವೀಕ್ಷಣೆ ಮಾಡೋದಕ್ಕೆ ಸ್ವತಃ ಸಿನಿಮಾದ ನಟರಾಗಿರುವಂತಹ alluarjun ರವರು ಸಂಗೀತ ನಿರ್ದೇಶಕರಾದಂತ ದೇವಿಶ್ರೀ ಪ್ರಸಾದ್ ಅವರ ಒಟ್ಟಿಗೆ ಆ ಒಂದು ಥಿಯೇಟರ್ಗೆ ಅಂದ್ರೆ ಸಂಧ್ಯಾ ಥಿಯೇಟರ್ಗೆ ಬಂದಿರ್ತಾರೆ. ಅದೇ ರೀತಿಯಾಗಿ ಅಲ್ಲಿ ಸಿನಿಮಾ ನೋಡೋದಕ್ಕೆ ಅಂತ ಬಂದಿದ್ದ ಅಷ್ಟು ಜನರು ಕೂಡ ತಮ್ಮ ನೆಚ್ಚಿನ ನಾಯಕ ನಟನನ್ನ ನೋಡುವ ಸಲುವಾಗಿ ಅವರತ್ತ ದಾಪುಗಾಲನ್ನ ಹಾಕ್ತಾರೆ, ಅಂದ್ರೆ ಅವರತ್ತ ಓಡ್ತಾ ಓಡ್ತಾರೆ. ಇದರಿಂದಾಗಿ ಒಂದಷ್ಟು ಕಾಲ ಅಲ್ಲೊಂದಷ್ಟು ಕಸಿವಿಸಿಯ ವಾತಾವರಣ, ಗದ್ದಲದ ವಾತಾವರಣ ಎಲ್ಲವೂ ಕೂಡ ನಿರ್ಮ ನಿರ್ಮಾಣವಾಗುತ್ತೆ. ಅದೇ ರೀತಿ ಅತ್ ಅತಿ ಹೆಚ್ಚು ಜನಸ್ತೋಮ ನೆರೆದಿದ್ದಂತ ಕಾರಣ ಕಾಲ್ ತುಳಿತಗಳು ಸಂಭವಿಸುತ್ತೆ. ಅದರಲ್ಲಿ ಓರ್ವ ಮಹಿಳೆ ಮೃತಪಡ್ತಾರೆ. ಅಂದ್ರೆ ಕಾಲ್ ತುಳಿತ ಹಾಗೂ ಈ ಒಂದು ಜನಸ್ತೋಮವನ್ನ ಕಂಟ್ರೋಲ್ ಮಾಡೋದಕ್ಕೆ ಅಂತ ಹೇಳಿ ಅಲ್ಲಿನ ಪೊಲೀಸರು ಲಘು ಲಾಠಿ ಪ್ರಹಾರವನ್ನ ಮಾಡ್ತಾರೆ. ಈ ಒಂದು ಸಂದರ್ಭದಲ್ಲಿ ಕಾಲ್ ತುಳಿತಕ್ಕೆ ಓರ್ವ ಮಹಿಳೆ ಸಾವನ್ನಪ್ಪುತ್ತಾರೆ. ಆಕೆಯ ಮಗ ಕೂಡ ಗಂಭೀರವಾಗಿ ಗಾಯಗೊಂಡಿರುವಂತ ಘಟನೆ heydarabad ನ ಸಂಧ್ಯಾ ಥಿಯೇಟರ್ನ ಬಳಿ ನಡೆದಿದೆ. ಅಷ್ಟಕ್ಕೂ ಈ ಮಹಿಳೆ ಈ ದಿಲ್ಸುಖ್ ನಗರದ ನಿವಾಸಿಯಾಗಿರ್ತಾಳೆ. ಆಕೆ ಸುಮಾರು ಮೂವತ್ತೈದು ವರ್ಷದ ರೇವತಿ ಅಂತ ಹೇಳಿ ಗುರುತಿಸಲಾಗಿದೆ. ಆಕೆಯ ಮಗ ಹಾಗೂ ಗಂಡನ ಒಟ್ಟಿಗೆ ಸಿನಿಮಾವನ್ನ ನೋಡೋದಕ್ಕೆ ಅಂತ ಹೇಳಿ ಅವರು ಈ ಸಂಧ್ಯಾ ಥಿಯೇಟರ್ ಬಳಿಗೆ ಬಂದಿರ್ತಾರೆ. ಈ ಸಂದರ್ಭದಲ್ಲಿ ನಡೆದಂತಹ ಈ ಒಂದು ಘಟನೆಯಿಂದಾಗಿ, ಅಂದ್ರೆ ಕಾಲ್ ತುಳಿದಿಂದಾಗಿ ಆ ಮಹಿಳೆ ಏನಿದ್ದಾರೆ ಅವರು ಸ್ಥಳದಲ್ಲೇ ಸಾವಿಗೀಡಾಗಿರ್ತಾರೆ. ಯಾಕಂದ್ರೆ ಜನಸ್ತೋಮ ಇದ್ದಂತ ಕಾರಣಕ್ಕೆ ಜನರು ಏಕಾಏಕಿ ನುಗ್ತಿರ್ತಾರೆ ತಮ್ಮ ನಟನ ಬಳಿಗೆ. ಅದೇ ರೀತಿ ಅಲ್ಲಿ ಒಬ್ಬರಿಗೆ ಒಬ್ರು ಅಂಟಿದಂತ ಪರಿಸ್ಥಿತಿ ಇದ್ದಿದ್ರಿಂದ ಉಸಿರಾಟಕ್ಕೂ ಕೂಡ ತೊಂದರೆ ಆಗಿರುತ್ತೆ. ಯಾಕಂದ್ರೆ ಎಲ್ಲ ದೊಡ್ಡವರು ಇದ್ದಂತ ಸಂದರ್ಭದಲ್ಲಿ ಚಿಕ್ಕ ಮಕ್ಕಳು ಅವರ ಎತ್ತರಕ್ಕೆ ಗಾಳಿ ಆಡಲ್ಲ, ವೆಂಟಿಲೇಷನ್ ಕೊರತೆ ಆಗುತ್ತೆ. ಇದರಿಂದಾಗಿ ಆ ಹುಡುಗನ್ಗೆ ತೀವ್ರವಾಗಿ ಗಾಳಿ ಆಡದೆ ಇರುವಂತ ಕಾರಣ ಆತ ಅಲ್ಲಿಯೇ ಪ್ರಜ್ಞೆ ತಪ್ಪ ಬಿಡ್ತಾನೆ. ತಾಯಿ ಕಾಲ್ ತುಳಿತಕ್ಕೆ ಸಿಕ್ಕಿ ಮರಣ ಹೊಂದುತ್ತಾರೆ. ಈಗ ಆ ಹುಡುಗನ ಸ್ಥಿತಿ ಇದಕ್ಕೂ ಕೂಡ ಚಿಂತಾಜನಕವಾಗಿದೆ. ಆತನಿಗೆ ಆಕ್ಸಿಜನ್ ಕೊಡ್ಬೇಕು ಅಂತ ಹೇಳಿ ಬಹಳ ಪ್ರಯತ್ನ ಪಟ್ರು ಕೂಡ ಆಗೋದಿಲ್ಲ. ತಕ್ಷಣ ಹುಡುಗನನ್ನ ಹೊರಗಡೆ ಕರ್ಕೊಂಡ್ ಬಂದು ಅಹ್ ಏನು ಗಾಳಿ ಆಡಿಸುವಂತ ಪ್ರಯತ್ನವನ್ನ ಮಾಡ್ತಾರೆ, ಎದೆ ಒತ್ತುವಂತ ಪ್ರಯತ್ನವನ್ನ ಮಾಡ್ತಾರೆ. ಆದ್ರೆ ಆತನಿಗೆ ಆ ಜ್ಞಾನ ಬರದೇ ಇರುವಂತ ಕಾರಣ ಆತನನ್ನ ಆಸ್ಪತ್ರೆಗೆ ಸೇರಿಸೋದಕ್ಕೆ ಅಂತ ಹೇಳಿ ಕರೆದ್ಕೊಂಡು ಹೋಗ್ತಾರೆ. ಹತ್ತಿರದಲ್ಲೇ ಇದ್ದಂತಹ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ದಾಖಲೆಯನ್ನ ಮಾಡ್ತಿರ್ತಾರೆ. ಹಾಗೆ ಶುಶ್ರೂಷೆಯನ್ನು ಕೂಡ ಕೊಡ್ತಾ ಇದ್ದಾರೆ. ನಿಜಕ್ಕೂ ಕೂಡ ಈ ಘಟನೆ ತುಂಬಾ ಬೇಜಾರನ್ನ ಮಾಡುತ್ತೆ. ಯಾಕಂದ್ರೆ ಈ ಒಂದು ಅಹ್ ತಮಿಳು ಸಿನಿಮಾಗಳು, ತೆಲುಗು ಸಿನಿಮಾಗಳು, ಅದು ದೊಡ್ಡ ಬಜೆಟ್ ನ ಸಿನಿಮಾಗಳು ಬಂದಂತ ಸಂದರ್ಭದಲ್ಲಿ ಈ ರೀತಿ ಆಗೋದು ಸಾಮಾನ್ಯ ಆಗಿದೆ. ಆದ್ರೆ ಜನರ ಪ್ರಾಣಕ್ಕಿಂತ ಈ ಸಿನಿಮಾಗಳ ಕ್ರೇಜ್ ಏನು ದೊಡ್ಡದಲ್ಲ. ಯಾಕಂದ್ರೆ ಬದುಕಿದ್ರೆ ನಾಳೆ ಹೋಗಿ ಸಿನಿಮಾನ ನೋಡ್ಬೋದು, ಮನೆಗಳಲ್ಲಿ ಕುಳಿತುಕೊಂಡು ಸಿನಿಮಾನ ನೋಡ್ಬೋದು. ಸಿನಿಮಾಗಾಗಿ ಜೀವ ಬಿಡೋದಿದೆಯಲ್ಲ ಅಥವಾ ಪ್ರಾಣ ಕಳ್ಕೊಳ್ಳೋದಿದೆಯಲ್ಲ, ಯಾಕ್ ಬೇಕಿತ್ತು? ಅಷ್ಟು ಜನರ ನಡುವೆ ನುಗ್ಗಿ ತೀರಾ ಗಾಳಿ ಆಡದಂತೆ ಉಸಿರು ಕಟ್ಟಿ ಸಿನಿಮಾ ನೋಡುವಂತ ಅವಶ್ಯಕತೆ ಏನಿತ್ತು? ಈಗ ಮಹಿಳೆ ಅಂತೂ ಆ ಈ ಒಂದು ಕಾಲ್ ತುಳಿತಕ್ಕೆ ಸಿಕ್ಕಿ ಸತ್ತೇ ಹೋಗಿದ್ದಾರೆ. ಆತನ ಮಗಗೆ ಪ್ರಜ್ಞೆ ಇಲ್ಲ, ಉಸಿರಾಟದ ತೊಂದರೆ ಆಗಿ ಹಾಸ್ಪಿಟಲೈಸ್ ಆಗಿದ್ದಾರೆ. ಇಲ್ಲಿ ನಿಜಕ್ಕೂ ತೊಂದರೆ ಆಗಿರೋದು ಯಾರಿಗೆ? ಆ ಕುಟುಂಬಕ್ಕೆ. ಆ ಮಹಿಳೆಯ ಕುಟುಂಬ ಒಂದು ಜೀವವನ್ನ ಕಳ್ಕೊಳ್ತು. ಅದೇ ರೀತಿ ಮಗನು ಕೂಡ ಚಿಂತಾಜನಕ ಸ್ಥಿತಿನಲ್ಲಿದ್ದಾನೆ. ಒಂದು ಸಿನಿಮಾ ನೋಡೋದಕ್ಕೋಸ್ಕರ ಈ ರೀತಿಯಾದಂತ ಘಟನೆಗಳು ಸಂಭವಿಸಿದೆ ಅಂದ್ರೆ ನಮ್ಮ ಜನರು ಸಿನಿಮಾನ ಎಷ್ಟು ಸೀರಿಯಸ್ ಆಗಿ ತಗೊಂಡಿದ್ದಾರೆ. ನೋಡ್ಲೇಬೇಕು ಅನ್ನೋ ಅನಿವಾರ್ಯತೆ ಏನಿದೆ? ನಾನ್ ನೋಡ್ಬಾರ್ದು ಅಂತ ಹೇಳಿಲ್ಲ, ಸಿನಿಮಾಗಳನ್ನ ನೋಡ್ಬೇಕು, ಮನರಂಜನೆನ ಪಡ್ಕೋಬೇಕು, ಉತ್ತೇಜನನ ನೀಡ್ಬೇಕು, ನಟ ನಟಿಯರಿಗೆ ಹಾಗೆ ಸಿನಿಮಾ ತಂಡಕ್ಕೆ ಉತ್ತೇಜನವನ್ನ ನೀಡ್ಬೇಕು. ಆದ್ರೆ ಸಿನಿಮಾವೇ ಬದುಕಾಗಬಾರ್ದಲ್ವಾ? ಸೊ ಈ ದಿನ ನಡೆದಿರುವಂತ ಘಟನೆ ಬೇರೆಲ್ರಿಗೂ ಕೂಡ ಮಾದರಿ ಆಗ್ಬೇಕು. ಸಿನಿಮಾದಲ್ಲಿ ಅಥವಾ ಥೇಟರ್ ನಲ್ಲಿ ಎಷ್ಟು ಸೀಟಿಂಗ್ ಕೆಪಾಸಿಟಿ ಇದೆ ಅಷ್ಟು ಜನರನ್ನ ಮಾತ್ರ ಗೇಟ್ ಒಳಗಡೆ ಬಿಡಬೇಕು, ಮಿಕ್ಕಂತೆ ಯಾರನ್ನು ಕೂಡ ಅಲೋ ಮಾಡಬಾರ್ದು. ಆ ರೀತಿ ಕಟ್ಟುನಿಟ್ಟಿನ ಕ್ರಮವನ್ನ ಥಿಯೇಟರ್ ಮಾಲೀಕರು ಮಾಡಿದ್ದೆ ಆದ್ರೆ ಈ ರೀತಿಯಾದಂತ ಕಾಲ್ ತುಳಿತ ಸ್ಥಿತಿಗಳು ಬರೋದಿಲ್ಲ, ಹಾಗೆ ಸಾವು ನೋವುಗಳು ಕೂಡ ಸಂಭವಿಸೋದಿಲ್ಲ. ಸೊ ಇದ್ರ ಮೂಲಕ ನಾವು ಆದಷ್ಟು ಒಂದಷ್ಟು ಅಹ್ ಸ್ಥಿತಿಗತಿಗಳನ್ನ ಸುಧಾರಿಸ್ಕೊಳ್ಬೇಕು ನಮ್ಮ ಥಿಯೇಟರ್ಗಳನ್ನ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ. ಹಾಗೆ ಆ ಹುಡುಗ ಕೂಡ ಆ, ಬಹಳಷ್ಟು ಬೇಗ ಹುಷಾರಾಗ್ಲಿ ಅಂತ ಕೇಳ್ಕೊಳ್ತೇನೆ. ಹಾಗೆ pushpa two cinema ಏನಿದೆ ಇದರಿಂದ ಇನ್ನಷ್ಟು ಅನಾಹುತಗಳು ಏನಾಗುತ್ತೆ ಅಥವಾ ಆಗಬಹುದು, ಅವುಗಳನ್ನ ನಿಯಂತ್ರಿಸಬೇಕು ಅಂತ ಹೇಳಿ ನಾವು ಕೇಳ್ಕೊಳ್ತೇವೆ. ಹಾಗೆ dhruvathare YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.